ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 5ನೇ ವಾಕ್ಯ, James chapter 4 verse 5. ದೇವರು ನಮ್ಮಲ್ಲಿ ಇರಿಸಿರುವ ಪವಿತ್ರಾತ್ಮನು ಅಭಿಮಾನ ತಾಪದಿಂದ ನಮಗೋಸ್ಕರ ಹಂಬಲಿಸುತ್ತಾನೆ ಎಂಬ ಶಾಸ್ತ್ರೋಕ್ತಿ ಬರೀ ಮಾತೆಂದು ಭಾವಿಸುತ್ತೀರೋ? ಆತನು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾನೆ. ಹಾಲೆಲೂಯ. ನೋಡಿ, ದೇವರು ನಮ್ಮ ಮೇಲೆ ಅತಿಶಯವಾದ ಕೃಪೆಯನ್ನು ಇಡುತ್ತಾರೆ. ಬೈಬಲ್ ಹೇಳುತ್ತದೆ, ಅಹಂಕಾರಿಗಳನ್ನು ದೇವರು ಎದುರಿಸುತ್ತಾರೆ, ಆದರೆ ದೀನರಿಗೋ, ನಮ್ರತೆಯಿಂದ ಇರುವವರಿಗೋ, ಹಂಬಲಾಗಿ ಇರುವವರಿಗೋ ದೇವರು ತಮ್ಮ ಕೃಪೆಯನ್ನು ಹೇರಳವಾಗಿ ಕೊಡುತ್ತಾರೆ. Hallelujah. He gives grace to the humble ಎಂಬುದಾಗಿ ಬೈಬಲ್ ಹೇಳುತ್ತದೆ. ಹಾಲೆಲೂಯ. ಇವತ್ತು ಇಲ್ಲಿ ನಾವು ನೋಡುವ ಕಾರ್ಯ ಏನೆಂಬುದಾಗಿ ನೋಡುವಾಗ, ದೇವರು ನಮ್ಮಲ್ಲಿ ಇರಿಸುವ ಪವಿತ್ರಾತ್ಮನ ಅಭಿಮಾನ ತಾಪ, ಪವಿತ್ರಾತ್ಮನ ಮುಖಾಂತರವಾಗಿ ದೇವರು ನಾವು ಪಾಪವನ್ನು ಎದುರಿಸಿ ಅಥವಾ ಪಾಪವನ್ನು ಮಾಡದಂತೆ, ಪಾಪವನ್ನು ಜಯಿಸುವುದಕ್ಕೆ, ಪಾಪಕ್ಕೆ ಮತ್ತೆ ವಾಪಸ್ ಹೋಗದಂತೆ, ಪಾಪ ಪ್ರೇರೇಪಣೆಗಳು ಬರುವಾಗ ಅದನ್ನು ಅಲ್ಲೇ ನಾಶ ಮಾಡುವಂತೆ ಬೈಬಲ್ ಹೇಳುತ್ತದೆ. ಪಾಪ ಬಾಗಿಲಲ್ಲಿ ನಿಂತು ಕದವನ್ನು ತಟ್ಟುತ್ತದೆ, ಹೊರಗಡೆ ಬರುವುದಕ್ಕೆ ನೂಕಿಕೊಂಡು ಅದು ಯೋಜನೆ ಹೊಂಚು ಹಾಕುತ್ತಾ ಇರುವಾಗ ಆ ಪಾಪವನ್ನು ತಳ್ಳುವುದಕ್ಕೂ, ಅದನ್ನು ಬಿಟ್ಟು ಓಡುವುದಕ್ಕೂ, ಪ್ರಾಣ ಹೋದರೂ ಪರವಾಗಿಲ್ಲ, ನಾನು ಪಾಪ ಮಾಡುವುದಿಲ್ಲ ಎಂಬ ನಿರ್ಣಯ, ಎಂಬ ಡೆಡಿಕೇಟೆಡ್ ಆಗಿ ನಾವು ಜೀವಿಸುವುದಕ್ಕೆ ಕೃಪೆಯು ನಮಗೆ ಕೊಡಲ್ಪಟ್ಟಿದೆ. ದೇವರ ಮರಣದಿಂದ, ಯೇಸುಸ್ವಾಮಿಯ ಮರಣದಿಂದ, ಹಲ್ಲೆಲೂಯ, ನಮಗೆ ಅದು ಖರೀದಿ ಮಾಡಲ್ಪಟ್ಟಿತ್ತು, ಕೊಡಲ್ಪಟ್ಟಿತ್ತು. ಈಗ ಈ ಕಾಲದಲ್ಲಿ ಪವಿತ್ರಾತ್ಮನ ಮುಖಾಂತರವಾಗಿ ನಮಗೆ ಕೃಪೆಯ ಮೇಲೆ ಕೃಪೆ, more and more grace is given. Why not to sin? ಅಧಿಕವಾದ ಕೃಪೆ ಅಂದಾಗ ಅದು ಪಾಪ ಮಾಡುವುದಕ್ಕೆ ನಮಗೆ ಸಿಕ್ಕುವ ಲೈಸೆನ್ಸ್ ಅಲ್ಲ. ಅದಕ್ಕೆ ಬದಲಾಗಿ ಪಾಪವನ್ನು ತುಂಡು ತುಂಡಾಗಿ ಕತ್ತರಿಸುವಂತಹ ಖಡ್ಗವಾಗಿದೆ ದೇವರ ಕೃಪೆ. ಹಾಲೆಲೂಯ. ಯಾಕೆ ದೇವರು ಜಾಸ್ತಿ ಕೃಪೆ ಕೊಡಬೇಕು? ಜಾಸ್ತಿ ತಪ್ಪು ಮಾಡಿ ಮತ್ತೆ ದೇವರ ಬಳಿಗೆ ಹೋಗಿ ಕ್ಷಮೆ ಕೇಳುವುದಕ್ಕಲ್ಲ ಅಲ್ಲ. ಆ ಕೃಪೆಯಿಂದ, ಆ ಧೈರ್ಯದಿಂದ, ಆ ಒಂದು ವೈರಾಗ್ಯದಿಂದ, ಆ ಕೃಪೆಯಿಂದ, ಪವಿತ್ರಾತ್ಮನ ಶಕ್ತಿಯಿಂದ, ಹಾಲೆಲೂಯ, ದೇವರು ಕೊಡುವ ಶಕ್ತಿಯಿಂದ, ದೇವರು ಕೊಡುವ ಆ ಒಂದು ಆಯುಧ, ಕೃಪೆ ಎಂಬ ಆಯುಧ. ಯಾಕೆ? ಪಾಪವನ್ನು ಕತ್ತರಿಸುವುದಕ್ಕಾಗಿ. ಪಾಪವು, ಹಾಲೆಲೂಯ, ಸೈತಾನನು ಪಾಪವನ್ನು ತರುವಾಗ, ಶೋಧನೆಯನ್ನು ತರುವಾಗ, ಎಲ್ಲ ಅಂದಚಂದವನ್ನು, ಲೋಕವನ್ನು ತೋರಿಸುವಾಗ ಅದನ್ನು ಸದೆ ಬಡಿಯುವುದಕ್ಕೆ ಆ ಕೃಪೆ ನಮಗೆ ಕೊಡಲ್ಪಡುತ್ತಾ ಇದೆ. ಆದ ಕಾರಣ ನೆನಪಿನಲ್ಲಿ ಇಟ್ಟುಕೊಳ್ಳೋಣ, ಅಧಿಕವಾದ ಕೃಪೆ, ಕೃಪೆಯ ಕಾಲ, ದೇವರ ಕೃಪಾ ಪೂರ್ಣ ಎಂಬುದಾಗಿ ನಾವು ಅದನ್ನು ಲೈಸೆನ್ಸ್ ಆಗಿ ಇಟ್ಟುಕೊಂಡು ಅದನ್ನು ಪಾಪ ಮಾಡುತ್ತಾ ಹೋಗದೆ ಪಾಪವನ್ನು ಜಯಿಸೋಣ. ಹಲ್ಲೆಲೂಯ. ಪಾಪಕ್ಕೆ ನಿಂತು ವಿರೋಧವಾಗಿ ಹೋರಾಡೋಣ. ರಕ್ತ ಸುರಿಸಿದರೂ ಹೋರಾಟವನ್ನು ನಿಲ್ಲಿಸುವುದು ಬೇಡ. ಹಲ್ಲೆಲೂಯ. ದೇವರು ನಮಗೆ ಸಹಾಯ ಮಾಡುತ್ತಾರೆ. Hallelujah. More and more grace, abundant grace is given only for you to defy. Hallelujah, hallelujah, hallelujah. To defy sin. ಶತ್ರು ತರುವಂತಹ ಪಾಪದ ಕಾರ್ಯಗಳನ್ನು, ಹೊಲಸಿನ ಕಾರ್ಯಗಳನ್ನು, ಇಹಲೋಕದ ವ್ಯಾಮೋಹವನ್ನು, ಇಚ್ಛೆಗಳನ್ನು ಮುರಿಯುವುದಕ್ಕಾಗಿ, ಅಲ್ಲೇ ಕತ್ತರಿಸುವುದಕ್ಕಾಗಿ ಆ ಕೃಪೆ ಎಂಬ ಆಯುಧ ನಮಗೆ ದೇವರು ಕೊಟ್ಟಿದ್ದಾರೆ. ತನ್ನ ಮರಣ, ತನ್ನ ಮರಣ, ತನ್ನ ತ್ಯಾಗ, ತನ್ನ ರಕ್ತದಿಂದ ಅದನ್ನು ನಾವು ಅಲ್ಲಗಳೆಯದೆ, ಅದನ್ನು ವೇಸ್ಟ್ ಮಾಡದೆ, ಅದನ್ನು ಏಸಪ್ಪ ನಿರಾಕರಿಸದೆ, ಅದನ್ನು ಅಪಮಾನಪಡಿಸದೆ, ಅದನ್ನು ದುರುಪಯೋಗ ಮಾಡದೆ, ನಿನ್ನ ಕೃಪೆ ಇದೆ, ನಿಮ್ಮ ಕೃಪೆ ಇದೆ ಎಂಬುದಾಗಿ, ಕೃಪಾಕಾಲ ಎಂಬುದಾಗಿ, ಕೃಪೆಯ ಪೂರ್ಣನೆ ಎಂಬುದಾಗಿ ಆ ಕೃಪೆಯನ್ನು ಅಳ್ಳಗಳೆಯದೆ, ಅದನ್ನು ನಾವು ತುಳಿಯದೆ, ಅದನ್ನು ನಾವು ಅಸಹ್ಯ ಮಾಡದೆ ಏಸಪ್ಪ ಆ ಕೃಪೆಯಿಂದ ನಾವು ಎದ್ದು ಪಾಪವನ್ನು ನಿರಾಕರಿಸಿ ಏಸಪ್ಪ ಓಡಿ ಹೋಗಿ ನಮ್ಮನ್ನು ಪಾಪದಿಂದ ಬಿಡಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿರಿ ಏಸಪ್ಪ. ಬಿಡದ ಪಾಪಗಳು, ಬಿಡದ ದುಷ್ಟ ಚಟಗಳನ್ನು ಬಿಟ್ಟು ಎದ್ದು ಹೊರಗಡೆ ಜಿಗಿದು ಬರುವುದಕ್ಕೆ ನಮಗೆ ಕೃಪೆಯಿಂದ ನಮ್ಮನ್ನು ಇನ್ನೂ ಬಲಪಡಿಸ್ರಿ ಏಸಪ್ಪ. ಅಪ್ಪ, ನಿಮ್ಮ ಕೃಪೆಗಾಗಿ ಸ್ತೋತ್ರ ಮಾಡುತ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಕೃಪೆಯಿಂದ ಕೃಪೆ ದೇವರು ನಮಗೆ ಕೊಡೋಕ್ಕೆ ಸಿದ್ಧರಾಗಿದ್ದಾರೆ. ಯಾಕೆ? ಈ ಲೋಕದಲ್ಲಿ ನಾವು ಪಾಪ ರಹಿತ ಜೀವನ ಮಾಡುವುದಕ್ಕಾಗಿ, ದೇವರ ಮಕ್ಕಳಾಗಿ ಜೀವಿಸುವುದಕ್ಕಾಗಿ, ಹಲ್ಲೆಲೂಯ. ಮತ್ತೆ ಪಾಪಕ್ಕೆ ಹೋಗುವುದಕ್ಕಲ್ಲ, ಮತ್ತೆ ಬಿದ್ದು ಮತ್ತೆ ಎದ್ದು ಮತ್ತೆ ಬೀಳುವುದಕ್ಕಾಗಿ ಅಲ್ಲ. ಹಲ್ಲೆಲೂಯ. ದೇವರ ಮರಣವನ್ನು ಸ್ಮರಿಸುವ ನಾವು ಈ ಕೃಪೆಯಿಂದ ಎಲ್ಲವನ್ನ ಗೆಲ್ಲೋಣ. ಹಲ್ಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.